Ranav sir ನಮಸ್ಕಾರ.
ನಮಸ್ಕಾರ
yuva ಸಿನಿಮಾದಲ್ಲಿ ಅಭಿನಯವನ್ನು ಮಾಡಿದ್ದೀರಾ, ಅದರ ಬಗ್ಗೆ ಒಂದೆರಡು ಮಾತು ಹೇಳೋದಾದರೆ first.
sir. First of all SOV ನೋಡ್ತಿರೋ ಎಲ್ಲ ಪ್ರೇಕ್ಷಕರಿಗೂ ನಮಸ್ಕಾರ. SOV full form ಏನು ಅಂತ ಕಮೆಂಟ್ ಮಾಡಿ. ನನಗಿವಾಗ ಹೇಳಿದ್ರು SOV full form, so ಹಾಗಾಗಿ ತುಂಬ ಚೆನ್ನಾಗಿದೆ, ಕಮೆಂಟ್ ಮಾಡಿ. yuva ಚಿತ್ರದಲ್ಲಿ ನಾನು ಆ್ಯಕ್ಟ್ ಮಾಡಿದೆ. ಆ್ಯಕ್ಟ್ ಮಾಡಿರೋ ಎಕ್ಸ್ಪೀರಿಯನ್ಸ್ ಎಕ್ಸ್ಟ್ರಾರ್ಡಿನರಿ ಎಕ್ಸ್ಪೀರಿಯನ್ಸು. ಆ ಚಾನ್ಸ್ ಸಿಕ್ಕಿರೋದಕ್ಕೆ ಸಂತೋಷ್ ಆನಂದರಾಮ್ ಸರ್ ಹಾಗೂ ಇಡೀ ತಂಡಕ್ಕೆ ತುಂಬ ಧನ್ಯವಾದ. ಹಾಗೂ ಹೊಂಬಾಳೆ ಚಿತ್ರಕ್ಕೆ ಆ್ಯಂಡ್ ಯುವ ರಾಜ್ಕುಮಾರ್ ಸರ್ ಮತ್ತು ಕುಟುಂಬಕ್ಕೆ ತುಂಬ ದೊಡ್ಡ ಧನ್ಯವಾದ.
ಸರ್, ಇನ್ನು ಈ ಸಿನಿಮಾದಲ್ಲಿ ಹೇಗೆ ನಿಮಗೆ ಚಾನ್ಸ್ ಸಿಕ್ತು, ಅದಕ್ಕೆಲ್ಲ ಏನು ಪ್ರಯತ್ನಗಳಿತ್ತು?
ಸರ್, ಚಾನ್ಸ್ ಸಿಕ್ಕಿದ್ದು ನಾನು ಹೇಳಿದ್ದೀನಿ ಸುಮಾರು ಇಂಟರ್ವ್ಯೂಯಲ್ಲಿ. ಯುವರತ್ನ ಸಿನಿಮಾ ಮಾಡಿದ್ದೆ. ಸೊ ಯುವರತ್ನ ಮಾಡಬೇಕಾದ್ರೂ ಟೀಮ್ ಜೊತೆಗೆ ನಾನು ಕ್ಲೋಸ್ ಆಗಿದ್ದೆ, ಡೈರೆಕ್ಷನ್ ಟೀಮ್ ಜೊತೆಗೆ. ಮತ್ತು yuva ನಡಿಬೇಕಾದ್ರೆ ಫಾಲೋಅಪ್ ಮಾಡ್ತಿದ್ದೆ ಸರ್. ಅಂದರೆ ಏನಾದರೂ ಇದ್ದರೆ ಕ್ಯಾರೆಕ್ಟ್ರು, ನಾನು ಒಂದಷ್ಟು ಸಿನಿಮಾ ಯಾವ್ಯಾವ ಸಿನಿಮಾ ಬರ್ತಿರುತ್ತೋ ಎಲ್ಲ ಡೈರೆಕ್ಷನ್ನು ಟೀಮ್ಗೆ ಆಮೇಲೆ ಡೈರೆಕ್ಟರ್ಸ್ ಮೀಟ್ ಮಾಡ್ತಿರ್ತೀನಿ. ಸೊ ಹಾಗಾಗಿ ಮೀಟ್ ಮಾಡಿದಾಗ ಸಂತೋಷ್ ಸರ್ ಟೀಮ್ ಜೊತೆ ಟಚಲ್ಲಿದ್ದೆ, ಏನಾದರೂ ಕ್ಯಾರೆಕ್ಟರ್ ಇದ್ದರೆ ಮಾಡಿಸಿ ಅಂಥೇಳಿ. ಸೊ ಸಾಯಿಬಾಬಾ ಬ್ಲೆಸ್ಸಿಂಗ್ಸು ಜೊತೆಗೆ ಸಂತೋಷ್ ಸರ್ ಬ್ಲೆಸ್ಸಿಂಗು, ಅವರೊಂದು ಮೇಜರ್ ಕ್ಯಾರೆಕ್ಟ್ರು ಈ ಸತಿ ಮಾಡಿದ್ರು ಸರ್. ಸೊ ಆ ಕ್ಯಾರೆಕ್ಟ್ರು ನಮಗೆ ಹೇಳಿದ್ರು, ಈ ಥರ ಒಂದು ಕೃಪಾಲ್ ಅಂತ ಒಂದು ಕ್ಯಾರೆಕ್ಟರ್ ಇದೆ, ಒಂದು ಗ್ಯಾಂಗು, yuva ಸರ್ ಆಪೋಸಿಟ್ ಕ್ಯಾರೆಕ್ಟರ್ ಅದು ಅಂತ ಹೇಳಿದರು. ಅಷ್ಟೊತ್ತಿಗೆ ಟ್ರೈಲರ್ ಬಂದ್ಬಿಟ್ಟಿತ್ತು, ಟೈಟಲ್ ಟೀಸರ್ ಬಂದ್ಬಿಟ್ಟಿತ್ತು. ಸೊ ಹಂಗಾಗಿ ಅವ್ರ ಗ್ಯಾಂಗ್ ವಾರು ಅದು ಇದು ಅಂತೆಲ್ಲ ಇತ್ತು ಅದರಲ್ಲಿ. ಸೊ ಚೆನ್ನಾಗಿರುತ್ತೆ ಅಂತ ಒಂದು ಎಕ್ಸೈಟ್ಮೆಂಟು. ಜೊತೆಗೆ ಏನು ಕ್ಯಾರೆಕ್ಟ್ರು ಅಂತ ಕೇಳಿದಾಗ ಮಂಗಳೂರು ಹುಡುಗ ಅಂತ ಹೇಳಿದರು ಸರ್. ಸೊ ಮಂಗಳೂರಿಗೆ ಹೋಗಿ ಆ ಭಾಷೆ, ಆ ಕಲ್ಚರು, ಆಮೇಲೆ ಸರ್ ಉಪ್ಪು ನೀರು ಹೊಡಿಬೇಕು ಸರ್, ಉಪ್ಪು ಸೆಕೆ ಇಳಿಬೇಕು, ಉಪ್ಪು ನೀರು ಹೊಡಿಬೇಕು, ಮೀನು ತಿಂದ್ರೇ ಮಂಗಳೂರವ್ರು ಆಗೋದು. ನೀವು ಯಾರೇ ಮಂಗಳೂರವ್ರು ಸಿಕ್ಕಿದ್ರು ಬನ್ನಿ ಮೀನು ತಿನ್ನುವ ಅಂತಾರೆ. ಸೊ ಹಾಗಾಗಿ ಆ ಜನರ ಜೊತೆ ಬೆರೆತಾಗ ನಮಗೆ ಆ ಭಾಷೆ, ಆ ಲೋಕಲ್ ನೇಟಿವಿಟಿ, ಅಲ್ಲಿ ಜನರು ಹೆಂಗೆ ಮಾತಾಡ್ತಾರೆ, ಏನು ಭಾಷೆ, ನಾವಿಲ್ಲೇ ಮಗ ಮಚ ಅಂತೆಲ್ಲ ಮಾತಾಡ್ತೀವಿ, ಬಟ್ ಅಲ್ಲಿ ಹೆಂಗಂದ್ರೆ ಎಂಥ ಜನ ಮಾರಾಯ ಇವರು ಅಂತ ಆ ನೇಟಿವಿಟಿನ ಕಲಿಯೋದಕ್ಕೆ ಮಂಗಳೂರಲ್ಲಿ ಪ್ರಿಪ್ರೇಷನ್ ಮಾಡಿಕೊಂಡೆ. ಜೊತೆಗೆ ಏನಾದರೂ ಡಿಫ್ರೆಂಟಾಗಿ ಮಾಡಬೇಕು ಅಂತ ಎಲ್ಲ ಮಾತು ಬಂದಾಗ ಒಂಚೂರು ಹೇರ್ ಸ್ಟೈಲು ಅದು ಇದೆಲ್ಲ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ಕೊಂಡೆ ಸರ್.
ಸರ್ ಖಂಡಿತ. ಅಂದಾಗೆ ನೀವು ಇದರಲ್ಲಿ ವಿಲನ್ ಆಗಿ ಪಾತ್ರ ಮಾಡಿದ್ದೀರಾ, ಹೀಗೆ ಮುಂದೆ ಬರೀತೀರಾ ಅಥವಾ ಬೇರೆ ಪಾತ್ರಗಳಿಗೇನಾದ್ರೂ?
ಸರ್, ನನಗೆ ಸ್ಕ್ರಿಪ್ಟಲ್ಲಿ ಯಾವ ಥರ ಕ್ಯಾರೆಕ್ಟ್ರು, ಏನು ವರ್ಸಟೈಲ ಕ್ಯಾರೆಕ್ಟ್ರ್ ಇರುತ್ತೆ, ಒಂದು ಹೊಸತನ, ಒಂದು ವಿಭಿನ್ನತೆ ಯಾವ್ಯಾವ್ದು ಇರುತ್ತೆ, ಆ ಥರದ ಪಾತ್ರಕ್ಕೆ ನಾನು ನೋಡ್ತಿದ್ದೀನಿ ಸರ್. ಏನಾದರೂ ಇವಾಗ ನಾನು ಕಾಲೇಜಲ್ಲಿರೋ ಒಬ್ಬ ಹುಡುಗ, ಒಬ್ಬ ಲೋಕಲ್ ಹುಡುಗ, ತುಂಬ ಅರೋಗೆಂಟು, ರಿಚ್ ಗೈ, ಆ ಥರದ್ದೊಂದು ಕ್ಯಾರೆಕ್ಟರ್ ಮಾಡಿದ್ದೀವಿ, ಒಬ್ಬ ದುಡ್ಡಿರೋನು. ಮುಂದೆ ಏನಾದರೂ ಅದಕ್ಕಿಂತ ವರ್ಸಟೈಲ್, ಅದಕ್ಕಿಂತ ವಿಭಿನ್ನವಾದ ಪಾತ್ರ ಮಾಡಿದ್ರೆ ನಮಗೂ ಎಕ್ಸ್ಪೀರಿಯನ್ಸು ಮತ್ತು ಗ್ರಾಫ್ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ ಸರ್.
ಸರ್ ಓಕೆ, ಈಗ ನಿಮ್ಮ ನೋಡಿದ್ರೆ ಓಕೆ ಒಂದು ಒಳ್ಳೆ ಸ್ಥಿತಿಯಲ್ಲಿದ್ದಾರೆ ಅಂತ ಅನಿಸುತ್ತೆ. ಆದರೆ ಈ ಸಿನಿಮಾ ಫೀಲ್ಡ್ಗೆ ಯಾಕೆ ಬಂದ್ರಿ ಸರ್, ಯಾಕೆ ಇಲ್ಲಿ ಆಸಕ್ತಿ ನಿಮಗೆ?
ಸರ್, ಸ್ಥಿತಿ ಅಂದರೆ ಯಾವ ಥರ ಸರ್? ನೀಟಾಗಿ
ಅಂದರೆ ಪರವಾಗಿಲ್ಲ, ಓಕೆ, ಎಲ್ಲ ಒಂದು ದುಡ್ಡಿದೆ, ಒಂದು ಲೈಫ್ ಸ್ಟೈಲು ಅಂದ್ರೆ ಮೇಂಟೈನ್ ಮಾಡ್ಬೋದು, ಆ ಒಂದು ಸ್ಥಿತಿಲಿ ಇದ್ದೀರಿ ಅಂತ ಕಾಣಿಸುತ್ತೆ ಆ್ಯಕ್ಚುಲಿ ನೋಡಿದ ತಕ್ಷಣ. ಅಂದರೆ ಈ ಸಿನಿಮಾ ಫೀಲ್ಡ್ಗೆ ಯಾಕೆ ಬಂದ್ರಿ ಅಂತ ನನ್ನ ಕ್ವಶನ್.
ಸರ್ ಹಂಗೆ ದಯವಿಟ್ಟು ಅನ್ಕೋಬೇಡಿ, ಕಾಸ್ಟ್ಯೂಮ್ ನೋಡ್ಬಿಟ್ಟು ನೀವು ಕಾಸ್ಟ್ಯೂಮ್ ಹೇರ್ ಸ್ಟೈಲ್ ನೋಡಿ, ಸಿನಿಮಾದಲ್ಲಿ ಮಾತ್ರ ಆ ಥರ, ಸಿನಿಮಾ ಕ್ಯಾರೆಕ್ಟ್ರ್ ಮಾತ್ರ ಆ ಥರ. ಆದರೆ ರಿಯಲ್ ಲೈಫಲ್ಲಿ ಸರ್ ನಾವು ಒಂದು ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿನೇ ಸರ್. ಎಲ್ಲ ಹೆಂಗೆ ಸಾಮಾನ್ಯ ಜನರು ಇರ್ತೀವಿ ಹಂಗೆ ನಾವು. ಇದೇನು ಫಿಲ್ಮಿ ಬ್ಯಾಕ್ಗ್ರೌಂಡ್ ಏನೂ ಇಲ್ಲ ಸರ್, ಫಿಲ್ಮಿ ಬ್ಯಾಕ್ಗ್ರೌಂಡ್ ಏನೂ ಇಲ್ಲ. ಆಮೇಲೆ ಸ್ಕ್ರ್ಯಾಚಿಂದ ಸರ್ ನಾವು ಇಂಜಿನಿಯರಿಂಗ್ ಮುಗಿಸಿದ್ಮೇಲೆ ನಾವು ಏನು ದುಡಿಬೇಕು ಅದು ಮನೇಲಿ ಏನೇ ಇದ್ರೂ ನಮ್ಮ ತಂದೆ ಹೇಳಿದರು, ನೋಡಪ್ಪ ನೀನು ಕಷ್ಟಪಟ್ಟ ಮೇಲೆ ಬಂದ್ರೇ ನಿನಗೆ ಅದರ ಅನುಭವ ಇರುತ್ತೆ, ಅದನ್ನು ಹ್ಯಾಂಡಲ್ ಮಾಡ್ತೀಯ. ನಿನಗೆ ಯಾರೂ ಡೈರೆಕ್ಟಾಗಿ ಹೋಗಿ ಹೀರೋ ಮಾಡಲ್ಲ. ಫಸ್ಟ್ ಆಫ್ ಆಲ್ ಯಾರೂ ಹೊಸ್ಬಂಗೆ ಹೀರೋ ಮಾಡಲ್ಲ ಸರ್, ಯಾಕಂದರೆ ಥಿಯೇಟ್ರಿಗೆ ಯಾರೂ ಬರಲ್ಲ. ಸೊ ಹಂಗಾಗಿ ಚಿಕ್ಕದಾಗ ನಾವು ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ಕೆಲಸ ಮಾಡಿ, ಡೈರೆಕ್ಷನ್ ಟೀಮಲ್ಲಿ ಕೆಲಸ ಮಾಡಿದ್ದೀನಿ, ಪ್ರೀ ಪ್ರೊಡಕ್ಷನ್ ವರ್ಕಿಗೆ ಕೆಲಸ ಮಾಡಿದ್ದೀನಿ, ಸ್ಕ್ರಿಪ್ಟ್ ವರ್ಕ್ ಕೆಲಸ ಮಾಡಿದ್ದೀವಿ. ಅದಾದಮೇಲೆ ಸಣ್ಣ ಪುಟ್ಟ ಪಾತ್ರ ಮಾಡ್ತಾ ಇವಾಗ ನೆಗೆಟಿವ್ ರೋಲ್ ಮಾಡಿದ್ದೀವಿ. ಸೊ ಸರ್ ಸಿನಿಮಾ ಅನ್ನೋದು ಸರ್ ಎಷ್ಟು ಜನ ದುಡ್ಡಿರೋರು ಇದ್ದಾರೆ ಸರ್, ಕೋಟಿ ಕೋಟಿಗೆ ಬಾಳ್ತಿರೋರು ಇದ್ದಾರೆ, ಎಲ್ಲರೂ ಸಿನಿಮಾ ಮಾಡೋಕ್ಕಾಗಲ್ಲ ಸರ್. ಅದು ಕಲಾ ಸರಸ್ವತಿ ಒಲಿಬೇಕು. ಜೊತೆಗೆ ದೊಡ್ಡ ಮನೆಯಲ್ಲಿ ಕಲಾ ಸರಸ್ವತಿ ಒಲಿದ್ರೆ ಅದು ಬೇರೆ ರೀತಿಯೇ ಇರುತ್ತೆ ಸರ್. ಸೊ ನೀವು ಯಾರೇ ನೋಡಿ ಸರ್, ಯಾರೇ ಆ್ಯಕ್ಟರು ಯಾರೇ director, they'll be one or the other way ದೊಡ್ಡ ಮನೆಗೆ ಲಿಂಕ್ ಆಗಿರ್ತಾರೆ ಸರ್. ಇಲ್ಲ PRK ಆಗಿರಲಿ, ಇಲ್ಲ ವಜ್ರೇಶ್ವರಿ ಕಂಬೈನ್ಸ್ಗಾಗಿರಲಿ, ಅವ್ರ ಯೂನಿಟ್ ಕ್ಯಾಮ್ರಾ ಆಗಿರಲಿ. ಸೊ ಹಾಗಾಗಿ sir every actor will have his own struggles, will ಅವ್ರದ್ದೇ ಕಷ್ಟಗಳಿರ್ತವೆ, ಅವ್ರದ್ದೇ ಒಂದು ಪ್ರಯತ್ನ. ಆಮೇಲೆ ಸತತವಾದ ಪ್ರಯತ್ನ ಮಾಡದೇ ಇದ್ದರೆ ಏನು ಕೆಲಸನೂ ಆಗಲ್ಲ ಸರ್, ಯಾರೇ ಏನೇ ಆಗಿರಲಿ. ನಿಮಗೆ ನೀವೇ ನಮಗೇನೆ ಇವಾಗ ಮನೆ ಗುಡ್ಸೋದಕ್ಕೆ ಒಂದು ಬ್ರ್ಯಾಂಡ್ ನ್ಯೂ ಪರ್ಕೆ, ಸಕ್ಕದಾಗಿರೋ ಪರ್ಕೆ ತೊಗೊಂಬಂದು ಗುಡಿಸಿ ಅಂದರೆ ಗುಡ್ಸೋಕ್ಕಾಗಲ್ಲ ಸರ್. ಅದು ಗುಡಿಸಿ ನಮಗೆ ಎಕ್ಸ್ಪೀರಿಯನ್ಸ್ ಇದ್ದು ಅದು ನೀಟಾಗಿ ನಾವು ಕ್ಲೀನ್ ಮಾಡೋದು ಕಲ್ತಿದ್ರೇ ನಾವು ಹೆಂಗೆ ಧೂಳು ಹೊಡಿಬೋದು ಅನ್ನೋದು ಗೊತ್ತಾಗೋದು. ಸೊ ಹಂಗೆ ನಮ್ಮ ಸ್ಟ್ರಗಲ್ಲು ಅದಿದ್ದೇ ಇರುತ್ತೆ. ಬಟ್ ಇವಾಗ ತುಂಬ ಖುಷಿಯಾಗಿದೆ ಸರ್, ಒಂದು ಒಳ್ಳೆ ಕ್ಯಾರೆಕ್ಟರ್ ಸಿಕ್ಕಿದೆ, ಮುಂದೆ ಒಂದು ವಿಭಿನ್ನವಾದ ಪಾತ್ರ ಮಾಡಬೇಕು ಅಂತಿದ್ದೀನಿ.
ಅಲ್ಲ, ಇದು ಅಂದರೆ <clears throat> ಯಾಕೆ ಸಿನಿಮಾ ಫೀಲ್ಡನ್ನು ಆಯ್ಕೆ ಮಾಡ್ಕೊಂಡ್ರಿ, ಬಿಸ್ನೆಸ್ ಫೀಲ್ಡ್ ಆಯ್ಕೆ ಮಾಡ್ಕೋಬೋದಾಗಿತ್ತು, ಅದು ಕ್ವಶನ್ ಸರ್.
ಸರ್ ಸಿನಿಮಾ ಒಂದು ನನಗೆ ಚಿಕ್ಕ ವಯಸ್ಸಿಂದ ಸಿನಿಮಾ ಮಾಡಬೇಕು ಅನ್ನೋ ಆಸೆ. ಈ ಎಲ್ಲಿ ಮಕ್ಕಳು ಸಮ್ಮರ್ ವೆಕೇಷನಲ್ಲಿ ಹಾಳಾಗ್ಬಿಡ್ತಾರೆ ಅಂತ ಸಮ್ಮರ್ ಕ್ಯಾಂಪಿಗೆ ಹಾಕೋರು ನಮ್ಮ ತಂದೆ ತಾಯಿ. ನಾನು ಫಸ್ಟು ಹಂಸಲೇಖ ಸರ್ ಸಮ್ಮರ್ ಕ್ಯಾಂಪಿಗೆ ಸೇರ್ಕೊಂಡಿದ್ದೆ ಸರ್. ಶಂಕರ್ ಮಠದಲ್ಲಿ ಅವ್ರದ್ದು ಒಂದು ಸ್ಕೂಲ್ ಇದೆ, ಅಲ್ಲಿ ಸೇರಿದಾಗ ಅಲ್ಲಿ ನಾಟಕಗಳು ಮಾಡಿಸ್ತಿದ್ರು, ಕುಂಟಣ್ಣ ಕಂಡ ಕೈಲಾಸ ಅಂತೆಲ್ಲ. ಆ ನಾಟಕದಲ್ಲಿ ಚಿಕ್ಕದಾಗಿ ಮರ ಥರ ನಿಂತ್ಕೊಳ್ಳೋದು, ಗಾಳಿ ಬೀಸಿದ್ರೆ ಈ ಕಡೆ ವಾಲೋದು ಈ ಕಡೆ ವಾಲೋದು. ಆಮೇಲೆ ಅಪ್ಗ್ರೇಡ್ ಆಗ್ತಾ ಆಗ್ತಾ ಇದೇನೋ ರಾಕ್ಷಸನ ಪಾತ್ರ, ಏನು ಸುಮ್ಮನೆ ಓಡ್ ಬಂದು ಹಿಂಗೆ ಹಿಂಗೆ ಅಂದು ಓಡೋಗೋದು. ನಾವು ಆ ರಾಕ್ಷಸನಲ್ಲೇ ಎಷ್ಟು ನಮ್ಮ ಮನೆಯವ್ರು ಐಡೆಂಟಿಫೈ ಮಾಡ್ತಾರೆ ಅಂತೇಳಿ ಈ ಕಡೆ ಹೇಗೆ ರಿಂಗ್ ಅನ್ನೋದು, ಆ ಕಡೆ ಹೇಗೆ ರಿಂಗ್ ಅನ್ನೋದು, ಮರ ಜೋರಾಗಿ ರಿಂಗ್ ಆದರೆ ಆ ಮರ ನೋಡ್ತಾರೆ ಇರೋದು, ಈ ಥರ ಎಲ್ಲ ನಾವು ಚಿಕ್ಕ ವಯಸ್ಸಿಂದ ಮಾಡ್ತಿದ್ವಿ. ಸೊ ಹಾಗಾಗಿ ಅದು ನೋಡಿ ಅದರ ಆಕರ್ಷಣೆ, ಆಮೇಲೆ ಜನರು ವಿಸಿಲ್ ಹೊಡಿತಿದ್ರು, ಆ ವಿಸಿಲಲ್ಲಿ ಏನೋ ಒಂಥರ ಕಿಕ್ಕಿತ್ತು ಸರ್. ಅಲ್ಲಿಂದನೇ ಒಂದು ಸಿನಿಮಾ ಮಾಡಬೇಕು ಅನ್ನೋದಿತ್ತು. ಬರ್ತಾ ಬರ್ತಾ ಅದೊಂದು ಆರ್ಟ್ ಫಾರ್ಮು, ಆ ಕಲೆನ ಹೆಂಗೆ ನಾವು ಕಲ್ತ್ಕೋಬೇಕು, ಹೆಂಗೆ ಆ ಕಲೆನ ನಾವು ನಮ್ಮಲ್ಲಿ ಕಾಣಬೇಕು. ಆಮೇಲೆ ಎಲ್ಲದರಲ್ಲೂ ಸಿನಿಮಾ ಎಲ್ಲ ಕಡೆ ಇದೆ ಸರ್.
ಎಲ್ಲದರಲ್ಲೂ ಆ್ಯಕ್ಟಿಂಗ್ ಇದೆ. ನಾವು ಎಲ್ಲೋ ಒಂದು ಕಡೆ ಆ್ಯಕ್ಟಿಂಗ್ ಮಾಡಿರ್ತೀವಿ, ಒಂದು 10 ನಿಮಿಷ ಸರ್ ಬಂದ್ಬಿಟ್ಟೆ ಅಂತ, ಅದನ್ನು ಆ್ಯಕ್ಟಿಂಗ್ ಅಲ್ವಾ ಸರ್? ಬಿಸ್ನೆಸ್ ಮಾಡೋರು ಆ್ಯಕ್ಟಿಂಗ್ ಮಾಡ್ತಾರೆ. ಆಮೇಲೆ ನೀವು ಯಾವುದೇ ಪಾತ್ರ ನೋಡಿ, ಯಾವುದೇ ಕೆಲಸ ಇರಲಿ, ಸಿನಿಮಾದಲ್ಲಿ ನೀವು ಆಗೆಲ್ಲ ಕೆಲಸ ಆ್ಯಕ್ಟಿಂಗ್ ಮಾಡ್ಬೋದು. ಇವಾಗ ನಾನೊಬ್ಬ ಡಾಕ್ಟ್ರ್ ಆದರೆ ನಾನು ಲೈಫ್ ಟೈಮ್ ಡಾಕ್ಟ್ರು, ಬಟ್ ಸಿನಿಮಾದಲ್ಲಿ ಒಂದು ಕ್ಯಾರೆಕ್ಟರ್ಗೆ ಡಾಕ್ಟ್ರಾಗಿ ನೆಕ್ಸ್ಟ್ ಪೊಲೀಸವನು ಆಗ್ಬೋದಲ್ಲ ಸರ್. ಸೊ ಹಾಗಾಗಿ ಸಿನಿಮಾ ನಂಗೆ ಒಂಥರ ಮುಂಚೆಯಿಂದ ಇಂಟ್ರೆಸ್ಟ್ ಇತ್ತು. ಬರ್ತಾ ಬರ್ತಾ ಇಂಜಿನಿಯರಿಂಗ್ ಎಲ್ಲ ನಮ್ಮ ಪೇರೆಂಟ್ಸ್ಗೋಸ್ಕರ ಸರ್ ಮಾಡಿದ್ದು. ನಮ್ಮ ತಂದೆ ತಾಯಿ ಡಿಗ್ರಿ ಬೇಕು, ಆ ಪಕ್ಕದ ಮನೆಯವರು ಎಲ್ಲೋ US ಹೊಟ್ಟೋಗಿದ್ದಾರೆ, ನೀನೇನು ಮಾಡ್ತಿದ್ಯಾ ಅಂತೆಲ್ಲ ಈ ಥರ ಎಲ್ಲ ಹೇಳಿ ಡಿಗ್ರಿ ಮಾಡಿಸಿದ್ರು. ಬಟ್ ಡಿಗ್ರಿ ಆದಮೇಲೆ ನಾನು ಫುಲ್ ಫಿಕ್ಸ್ ಆಗಿಬಿಟ್ಟಿದ್ದಾರೆ, ಇನ್ನು ಮುಂದೆ ಏನು ಕೆಲಸ ಮಾಡಲ್ಲ, ಸಿನಿಮಾನೇ ಅಂತ ಫಿಕ್ಸ್ ಆಗ್ಬಿಟ್ಟೆ.
ಸರ್, ಈಗ ಸಿನಿಮಾ ಫೀಲ್ಡಲ್ಲಿ ನೆಗೆಟಿವ್ ಕೂಡ ಇದೆ. ತುಂಬ ಜನ ಬಂದಿದ್ದಾರೆ, ಕೆಲವರು ವಾಪಸ್ಸು ಹೊರಟೋಗ್ಬಿಟ್ಟಿದ್ದಾರೆ. ಆದರೆ ಈ ಎಲ್ಲದರ ಮಧ್ಯೆ ನಿಮ್ಮ ಒಂದು ಏಮೇನು?
ಸರ್? ಬಂದು ಹೋಗಿರೋರು ಸುಮಾರು ಜನ ಇರ್ಬೋದು, ಆದರೆ ನಮಗೆ ಕಾಣಿಸೋದು ಇರೋರಲ್ವಾ ಸರ್. ಇವಾಗ ಯಾರೇ ಸಿನಿಮಾ ಇಂಡಸ್ಟ್ರಿಗೆ ಬಂದ್ರೂ ನಾನೊಬ್ಬ ಡಾಕ್ಟರ್ ರಾಜ್ಕುಮಾರ್ ಥರ ಒಬ್ಬ ನಟನ, ಅವ್ರ ಥರ ಬಿಡಿ ಸರ್, ಯಾರು ಪ್ರಪಂಚದಲ್ಲೇ ಬರೋಕ್ಕಾಗಲ್ಲ. ಹೇಳ್ತಿರೋದು ನಮಗೆ ಕಾಣಿಸೋದೇ ಅಣ್ಣವರು, ರಾಕಿಂಗ್ ಸ್ಟಾರ್ ಯಶ್ ಆಗಿರಲಿ, ಅಪ್ಪು ಸರು, ಆಮೇಲೆ ಮುರಳಿ ಅಣ್ಣ, ಶ್ರೀ ಮುರಳಿ ಅಣ್ಣ ಸರ್, ನೆನಪಿರಲಿ ಪ್ರೇಮ್ ಸರು ಸರ್, ಅವ್ರು ಬಂದಿರೋ ರೂಟು, ಅವರು ಇಡೀ ಸ್ಕ್ರ್ಯಾಚಿಂದ ಬಂದಿದ್ದಾರೆ ಸರ್. ಅವರು ಅಜಯ್ ರಾವ್ ಸರ್ ಆಗಿರಲಿ, ಇವ್ರನ್ನೆಲ್ಲ ನೋಡ್ತಿದ್ರೆ ಇವರೆಲ್ಲ ಇರೋರಲ್ಲ ಸರ್, ಇವರೆಲ್ಲ ನಮ್ಮ ಥರನೇ ಕಾಮನ್ ಮ್ಯಾನ್ ಆಗಿ ಅವರು ಬೆರ್ತು, ಅವ್ರು ಕಾಮನ್ ಮ್ಯಾನೇ ಸ್ಟಾರ್ ಆಗಿರೋದು. ಸೊ ಹಂಗಾಗಿ ಇದನ್ನು ನೋಡಿದಾಗ ನಮಗೆ ಕಷ್ಟ ಬಂದೇ ಬರುತ್ತೆ ಸರ್. ಯಾವ ಕೆಲಸದಲ್ಲಿ ಕಷ್ಟ ಇಲ್ಲ ಸರ್, ಎಲ್ಲ ಕೆಲಸದಲ್ಲೂ ಕಷ್ಟ ಇದೆ, ಯಾವುದು ಈಸಿಯಾಗಿ ಯಾವುದು ಬರಲ್ಲ, ಕಷ್ಟ ಇದ್ದೇ ಇರುತ್ತೆ. ಬಟ್ ಹಿಂದೆ ಹೋಗೋದು ಬೇಡ ಅಂತ ಇವ್ರನ್ನೆಲ್ಲ ನೋಡಿದಾಗ ಅವ್ರು ಹೋಗಿಲ್ಲ ನಾವು ಯಾಕೆ ಹೋಗಬೇಕು ಅನ್ನೋ ಥರ ಒಂದು ಸ್ಫೂರ್ತಿ, ಒಂದು ಇನ್ಸ್ಪಿರೇಷನ್.
ಅಂದರೆ ಏನೇ ಬರಲಿ, ಸೋಲೆ ಬರಲಿ, ಗೆಲುವೇ ಬರಲಿ, ಇಲ್ಲೇ ನಿಂತ್ಕೊಳ್ತೀನಿ ಅನ್ನೋ ಒಂದು ಆತ್ಮಸ್ಥೈರ್ಯದಿಂದ ಹೊರಟಿದ್ದೀರಿ ಅಂತ.
ಹೌದು ಸರ್. ಸರ್, ಸೋಲು ಗೆಲುವು ಎಲ್ಲ ಇದ್ದೇ ಇರುತ್ತೆ ಸರ್. ನಾವು ಗೆಲುವಿದೆ ಅಂದಮೇಲೆ ಸೋಲು ಇದ್ದೇ ಇರುತ್ತೆ ಸರ್. ವರ್ಲ್ಡ್ ಕಪ್ಪಲ್ಲಿ ನಮ್ಮ ದೇಶ ಎಲ್ಲ ಮ್ಯಾಚು ಗೆದ್ದರು, ಫೈನಲ್ಸಲ್ಲಿ ಸೋತದ್ರು ಸರ್. ಹಂಗಂತ ನಮ್ಮ ದೇಶನ ಬಿಟ್ಕೊಡೋಕ್ಕಾಗುತ್ತೆ ಸರ್? ಸೇಮ್ ವೇ ಪ್ಯಾಷನ್ನು ನಮ್ಮ ದೇಶ ಇದ್ದಂಗೆ, ಏನೇ ಆಗಲಿ ಏನೇ ಬರಲಿ ಅದನ್ನು ಬಿಟ್ಕೊಡಲ್ಲ. ಅದು ಗೆಲುವು ಸೋಲು ಪಾರ್ಟ್ ಆಫ್ ಲೈಫ್ ಸರ್. ಎಷ್ಟೊಂದು ಕಡೆ ಕ್ಯಾರೆಕ್ಟ್ರು ಆ್ಯಕ್ಟಿಂಗ್ ಮಾಡಿದ್ಮೇಲೆ ಕಟ್ ಮಾಡಿಬಿಟ್ಟಿದ್ದಾರೆ. ಎಲ್ಲೋ ನನ್ನ ಫುಲ್ ಫ್ಲೆಡ್ಜ್ ಕ್ಯಾರೆಕ್ಟ್ರು ಒಂದು ಅಷ್ಟು ದಿನ ಶೂಟ್ ಆಗಿರೋದು, ಒಂದು ಸೀನಲ್ಲಿ ಹಿಂಗೆ ಬಂದು ಹೊಡೋಗ್ತೀವಿ ಸರ್ ಪಾಸಿಂಗಲ್ಲಿ. ಅದೆಲ್ಲ ಎಕ್ಸ್ಪೀರಿಯನ್ಸ್ ಸರ್, ಅದರಿಂದ ತುಂಬ ಕಲ್ತಿದ್ದೀವಿ. ಇವತ್ತೇನು ಪರ್ಫಾರ್ಮೆನ್ಸು ನೀವು ನೋಡಿದ್ದೀರಾ, ನಿಮ್ಗೇನು ಅನಿಸ್ತು ಸರ್ ಪರ್ಫಾರ್ಮೆನ್ಸ್ ಹೆಂಗಿದೆ ಅನ್ನಿಸ್ತು ಸರ್ ನಿಮ್ಗೆ?
ಇಲ್ಲ, ಸೂಪರ್ ಸೂಪರ್, ಸಖತ್ತಾಗಿದೆ ಸರ್.
ಸೊ ಆ ಪರ್ಫಾರ್ಮೆನ್ಸಿಗೆ ನೀವು ಹಿಂಗೆ ಸೂಪರ್ ಅಂತಿದ್ದೀರಾ ಅಂದರೆ ಅದ್ರ ಹಿಂದೆ ಒಂದಷ್ಟು ಎಕ್ಸ್ಪೀರಿಯನ್ಸ್ ಇರುತ್ತೆ, ಒಂದಷ್ಟು ಸ್ಟ್ರಗಲ್ಲು, ಒಂದಷ್ಟು ಟ್ರಿಮ್ಮು ಕಟ್ಟು ಎಲ್ಲ ಇರುತ್ತೆ. ಸೊ ಹಂಗಾಗಿ ಅದೆಲ್ಲ ಜರ್ನಿ ಆದಮೇಲೆ ನಮಗೆ ಈ ಥರದೊಂದು ಪಾತ್ರ ಸಿಕ್ಕಿರೋದು. ಆ್ಯಂಡ್ ಸರ್ ಅಷ್ಟೆಲ್ಲ ಆಗಿದೆ, ಇದೆಲ್ಲ ನೋಡಿದ್ದೀವಿ, ಇನ್ನೇನಕ್ಕೆ ಸರ್ ಹಿಂದೆ ಹೋಗೋದು? ಅರ್ಧ ಹೊಡ್ಕೊಂಬಂದ್ಬಿಟ್ಟಿದ್ದೀವಿ, ಹಿಂದೆ ಹೋಗ್ಬೇಕಂದ್ರೂ ಅರ್ಧನೇ ಹೊಡಿಬೇಕು, ಮುಂದೆ ಹೋಗ್ಬೇಕು ಅಂದ್ರೆ ಅರ್ಧನೇ ಹೊಡಿಬೇಕು. ಮುಂದೆನೇ ಹೊಡಿಯೋಣ, ಎಷ್ಟು ದೂರದ ತನಕ ಹೋಗ್ತೀವಿ ಹೋಗೋಣ ಅಂತ. ಎಷ್ಟು ದೂರದ ತನಕ ಅಲ್ಲ, ಎಲ್ಲಿಗೆ ಹೋಗ್ಬೇಕೋ ಅಲ್ಲಿಗೆ ಹೋಗ್ತೀವಿ, ಬಟ್ ಎಷ್ಟು ದೂರದ ತನಕ ಅಂತ ಅನ್ಕೊಂಡು ಅನ್ಕೊಂಡು ಅಲ್ಲಿ ತನಕ ಹೋಗೋಣ ಅಂತ.
ಸರ್, ಇನ್ನು ಯುವ ಆಗಿರ್ಬೋದು, ನಮ್ಮ ಪುನೀತ್ ಸರ್ ಸಿನಿಮಾದಲ್ಲೂ ಕೂಡ ಅಭಿನಯವನ್ನು ಮಾಡಿದ್ದೀರಾ. ಇವರೆಲ್ಲರ ಒಂದು ಸಾಥ್ ನಿಮಗೆ ಸಿಕ್ಕಿದೆ, ಏನನ್ಸುತ್ತೆ ಸರ್ ನಿಮಗೆ?
ಸರ್, ನಮ್ದು ಅದೇನು ನಮ್ಮ ತಂದೆ ತಾಯಿ ಮಾಡಿರೋ ಪುಣ್ಯಗಳು, ಅದು ಯಾವ ಯಾವ ದೇವರ ಆಶೀರ್ವಾದನೋ ಗೊತ್ತಿಲ್ಲ ಸರ್. ಬಟ್ ಅಪ್ಪು ಸರ್ ಜೊತೆ ಮಾಡಿದಂತೂ ನಮ್ಮ ಲೈಫ್ ಟೈಮಲ್ಲೇ ನಮ್ಮ ಎಷ್ಟೊಂದು ಜನ ನನ್ನ ಫ್ರೆಂಡ್ಸ್ ಹೇಳ್ತಾರೆ, ಗುರು ನೀನು ಅಪ್ಪು ಸರ್ ಜೊತೆ ಮಾಡಿದ್ಯಾ, ಅದು ಎಂಥ ಮೆಮೊರಬಲ್ ಅಲ್ಲ ಸರ್. ಇವಾಗ ಯಾರು ಎಷ್ಟು ಇನ್ವೆಸ್ಟ್ ಮಾಡಿದ್ರು ಅವ್ರ ಜೊತೆ ಆ್ಯಕ್ಟಿಂಗ್ ಮಾಡೋಕ್ಕಾಗುತ್ತೆ ಸರ್. ನಮ್ಮ ಲೈಫ್ ಟೈಮಲ್ಲೇ ಒಂದು ವೆರಿ ವೆರಿ ಮೆಮೊರಬಲ್ 100 ದಿನ, 108 ದಿನ ಅಪ್ಪು ಸರ್ ಜೊತೆ ಆ ಯುವರತ್ನ ಜರ್ನಿ ವಾಸ್ ಅಮೇಝಿಂಗ್. ಅದೇ ಥರ ಯುವ ಸರ್ ಜೊತೆ, Yuva sir Appu sir character wise same sir. ಅವರು ಅವ್ರ ಹಂಬಲ್ ನೇಚರ್ ಆಗಿರಲಿ, ಅವ್ರು ಡೌನ್ ಟು ಅರ್ತು, ಆಮೇಲೆ ಜನರಿಗೆ ಹೆಂಗೆ ಮಾತಾಡಿಸ್ತಾರೆ, ಅವ್ರಿಗೆ ಒಂಥರ ಆ ಕಂಫರ್ಟ್ ಝೋನಿಗೆ ಕರ್ಕೊಂಡು ಹೋಗ್ತಾರೆ. So character wise same, but same same but yet different ಅಂತಾರಲ್ಲ. ಸೊ ಇವ್ರ ಸ್ಟೈಲು ಅವ್ರ ಸ್ಟೈಲು, ಅವ್ರು ಆಲ್ರೆಡಿ ಸ್ಟಾರ್ ಆಗಿದ್ದವ್ರ ಜೊತೆ ಒಂದು ಆ್ಯಕ್ಟಿಂಗ್ ಮಾಡಿದೆ, ಇವಾಗ ನೆಕ್ಸ್ಟ್ ಸ್ಟಾರ್ ಆಗೋರ ಜೊತೆ ಒಂದು ಆ್ಯಕ್ಟಿಂಗ್ ಮಾಡಿದ್ವಿ. ಸೊ ಎರಡು different experience, great experience sir.
Sir okay, ಇನ್ನು ಕೊನೆಯದಾಗಿ ಒಂದೆರಡು ಪ್ರಶ್ನೆಗಳಿದೆ. ಕನ್ನಡ ಸಿನಿಮಾ ಇಂಡಸ್ಟ್ರಿ ಅಲ್ಲ, ಬೇರೆ ಸಿನಿಮಾ ಇಂಡಸ್ಟ್ರಿಗಳಲ್ಲೂ ಕೂಡ ಈ ಒಂದು ಒಬ್ಬರಿದ್ದರೆ ಅವ್ರಿಗೆ ಆಪೋಸಿಟ್ ಇದ್ದೇ ಇರ್ತಾರೆ. ಅಂದರೆ ಒಬ್ಬರ ಬಗ್ಗೆ ಇನ್ನೊಬ್ಬರು ತೆಗಳ್ತಾ ಇರ್ತಾರೆ, ಕೆಲವರು ಹೊಗಳ್ತಾ ಇರ್ತಾರೆ. ಕನ್ನಡ ಇಂಡಸ್ಟ್ರಿಲೂ ಕೂಡ ಅದೆಲ್ಲವೂ ಇದೆ. ಅಂದರೆ ಈಗ ನೀವು ಎಂಟ್ರಿ ಕೊಟ್ಟಿದ್ದೀರಿ, ಟೋಟಲ್ ಇದ್ರ ಬಗ್ಗೆ ಏನನ್ಸುತ್ತೆ ಸರ್ ನಿಮಗೆ?
ಸರ್, ಅವರು ಬೈದ್ರೂ ಅದನ್ನು ನಮಗೆ ಒಂಥರ ಖುಷಿನೇ ಸರ್. ಅವ್ರು ಬೈದ್ರೇ ಇನ್ನೂ ಚೆನ್ನಾಗಿ ಮಾಡಬೇಕು ಅಂತ ಆವಾಗಲೇ ಅಲ್ವಾ ಸರ್ ಜೋಶ್ ಬರೋದು. ನಾವು ಈ ಮಟ್ಟಕ್ಕೆ ಬಂದಿದ್ದೀವಿ ಅಂದಾಗ ಒಂದು ಸುಮಾರು ಜನ ನಿನ್ನ ಕೈಯಲ್ಲಿ ಆಗುತ್ತಾ ಅಂತ ಸುಮಾರು ಜನ ಹೇಳಿದ್ದಾರೆ ಸರ್. ಸುಮಾರು ಜನ ಇವನು ಮಾಡ್ತಾನ, ಇವನೇನು ಗುರು ಜಿಮ್ ಗಿಮ್ ಮಾಡಿಬಿಟ್ರೆಲ್ಲ ಹೀರೋ ಆಗೋಕ್ಕಾಗಲ್ಲಮ್ಮ ಅಂತೆಲ್ಲ ಎಷ್ಟೊಂದು ಜನ ಹೇಳಿದ್ದಾರೆ. ಜಿಮ್ ಮಾಡಿದ್ರೆ ಸ್ಟಿಫ್ ಆಗಿಬಿಡ್ತೀರಾ, ಫ್ಲೆಕ್ಸಿಬಿಲಿಟಿ ಇರಲ್ಲ ಅಂತ ಹೇಳಿರೋರು ಇದ್ದಾರೆ. ಇಮಿಡಿಯೇಟಾಗಿ ಟಕ್ಕಂತ ಸಮ್ಮರ್ ಸಾಲ್ಟ್ ಕಲ್ತ್ವಿ, ಸ್ಟಂಟ್ ಕಲ್ತ್ವಿ, ಅವ್ರ ಮುಂದೆನೇ ಹೊಡೆದು ತೋರಿಸಿದ್ವಿ, ಇಲ್ಲಾಗ ಬಿಡುಗರು ಸೂಪರ್ ಅಂದರು. ಸೊ ಅದೇ ಥರ ಎಲ್ಲ ಕಡೆ ಸರ್, ಪಾಸಿಟಿವ್ ಇದ್ದಿದ್ದ ಕಡೆ ನೆಗೆಟಿವ್ ಇದ್ದೇ ಇರುತ್ತೆ. ಅದೆಲ್ಲ ಪಾರ್ಟ್ ಆಫ್ ಲೈಫ್ ಅಲ್ವಾ ಸರ್. ದಿನ ಸಕ್ಕರೆನೇ ತಿಂತಿದ್ರೆ ಶುಗರ್ ಬಂದ್ಬಿಡು ಸರ್, ಅದು ಖಾರ ಗೀರ ಎಲ್ಲ ಇದ್ರೇ ಮಜಾ ಜೀವನ. ಸೊ ಹಂಗಾಗಿ ಅದೇನೇ ಇದ್ರೂ ಸಿನಿಮಾದಲ್ಲಿ ನಿಲ್ಲಬೇಕು ಅಂತ ಬಂದಿರೋ ಸರ್.
ಸರ್ ಓಕೆ, ಇನ್ನು ಕೊನೆಯದಾಗಿ ಕೊನೆಯ ಪ್ರಶ್ನೆ, ನಿಮ್ಮ ಗುರಿ ಏನಿದೆ, ನಿಮ್ಮ ಕನಸುಗಳೇನಿದೆ ಮುಂದೆ ಫ್ಯೂಚರಲ್ಲಿ?
ಸರ್, ನನಗೆ ವಿಭಿನ್ನವಾದ ಪಾತ್ರಗಳು ಮಾಡಬೇಕು ಸರ್. ನಮ್ಮ ದೇಶದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ನಾವು ನಮ್ಮ ಚಿತ್ರರಂಗನ ರೆಪ್ರೆಸೆಂಟ್ ಮಾಡಿ ನಾವು ಅಲ್ಲಿ ನಟನೆ ಮಾಡಬೇಕು ಅನ್ನೋದು ನನ್ನ ಆಸೆ. ಜೊತೆಗೆ ಅದಕ್ಕೆ ಮೈಲ್ ಸ್ಟೋನ್ ಆಗಿ ಒಂದು ಸ್ಟೆಪ್ ಬೈ ಸ್ಟೆಪ್ಪು ವಿಭಿನ್ನ ಪಾತ್ರಗಳು ಮಾಡಬೇಕು ಅಂತ ಆಸೆ ಇದೆ ಸರ್. ತುಂಬ ವಿಭಿನ್ನ ಪಾತ್ರ ಅಂದರೆ ಇವಾಗ ನಾವು ಏನು ಮಾಡಿರ್ತೀವಿ ಅದನ್ನು ಬಿಟ್ಟು ಬೇರೆ ಥರ ಪಾತ್ರ. ಯಾಕಂದರೆ ಇವತ್ತು ನಾವು ಶಬ್ದವೇದಿ ನಾನು ನೋಡಿದ ಫಸ್ಟ್ ಸಿನಿಮಾ ಸರ್. ಇವತ್ತಿಗೂ ನಾವು ವೀರಪ್ಪನ ಇನ್ಸಿಡೆಂಟ್ ಆದಾಗ ನಾನು ಚಿಕ್ಕ ಹುಡುಗ ಸರ್, ನಮ್ಮ ತಂದೆ ತಾಯಿಗೆ ನಾನು ಕೇಳಿದ್ದು, ಅಣ್ಣವರು ಪೊಲೀಸ್ ಅಲ್ವಾ, ಹೆಂಗೆ ಕಿಡ್ನಾಪ್ ಮಾಡಿದ್ರು ಅಂತ.
ಹೌದು.
ಅಂದರೆ ಅವರು ಆ ಮಟ್ಟಕ್ಕೆ ನಮಗೆ, ನಮ್ಮ ಚಿಕ್ಕ ಹುಡುಗ ನನಗೆ ಅಷ್ಟು ಇದಿರಲಿಲ್ಲ ಸರ್, ಏನೋ 2001 ಏನೋ ಸರ್ ಬಂದಿದ್ದು ಅವಾಗ ಆ ಶಬ್ದವೇದಿ. ಆ ಟೈಮಲ್ಲಿ ನಾವು ಆ ಪೊಲೀಸ್ ಅನ್ನೋ ಕ್ಯಾರೆಕ್ಟ್ರು ಅಷ್ಟು ನಮಗೆ ಇನ್ಫ್ಲುಯೆನ್ಸ್ ಆಗಿತ್ತು. ಸೊ ಆ ಥರ ಅಣ್ಣವ್ರು ಬೇರೆ ಪಾತ್ರಗಳು. ಈಗ ಹಿರಣ್ಯಕಶಿಪು ಅಂದರೆ ನೀವು ನೋಡಿದ್ದೀರಾ ಸರ್ ಹಿರಣ್ಯಕಶಿಪುನ?
ಇಲ್ಲ, ರಿಯಲ್ ನೋಡಿ, ಸಿನಿಮಾದಲ್ಲಿ ನೋಡಿದ್ದೀವಿ.
ನೀವು ಹಿರಣ್ಯಕಶಿಪು ಅಂದರೆ ಕಣ್ಣಿಗೆ ಬರೋದೇ ಅಣ್ಣವರು ಅಲ್ವಾ?
ಖಂಡಿತ
ನೀವು ಬೊಬ್ರು ವಾಹನ ಅನ್ನೋ ಒರಿಜಿನಲ್ ಕ್ಯಾರೆಕ್ಟರ್ ನೋಡಿದ್ದೀರಾ? ನೀವು ಬೊಬ್ರು ವಾಹನ ಇಲ್ಲ ಪಾರ್ಥ ಅಂದಿದ ತಕ್ಷಣ ಕಣ್ಣಿಗೆ ಬರೋದೇ ಅಣ್ಣವರು. ಸೊ ಈ ಥರ ಏನೇ ಪಾತ್ರ ಇದ್ರೂ ಆ ಪಾತ್ರ ಅಂದಿದ ತಕ್ಷಣ ನಾವು ಕಣ್ಣಿಗೆ ಬರೋ ಥರ ನಾವು ಪಾತ್ರಗಳು ನಮಗೆ ಮಾಡೋ ಅವಕಾಶ ಸಿಕ್ಕಿದ್ರೆ ತುಂಬ ಖುಷಿ ಆಗುತ್ತೆ ಸರ್.
ಖಂಡಿತ ಸರ್, ನಿಮ್ಮ ಕನಸುಗಳು ಇದು ನೆನಸಾಗಲಿ ಅಂತ ನಾನು ಕೂಡ ಬಯಸ್ತೇನೆ. Thank you sir.
Thank you sir, ತುಂಬ ಧನ್ಯವಾದ ನೀವು ನಿಮ್ಮ ಟೈಮ್ ಕೊಟ್ಟು ನಮ್ಗೆ ಇಂಟರ್ವ್ಯೂ ಮಾಡಿದ್ದಕ್ಕೆ, ಹಾಗೂ ಸಮಸ್ತ ಜನರಿಗೆ ಹಾಗೂ ಮಾಧ್ಯಮದವ್ರಿಗೆ ಹಾಗೂ ಇಡೀ ತಂಡಕ್ಕೆ, ಹೊಂಬಾಳೆ ಚಿತ್ರತಂಡಕ್ಕೆ, ನಮ್ಮ ಡೈರೆಕ್ಷನ್ ಟೀಮು ಮತ್ತು ಸಂತೋಷ್ ಆನಂದರಾಮ್ ಸರ್ಗೆ, ಶ್ರೀಶಾ ಸರ್ಗೆ, ಕ್ಯಾಮ್ರಾ ಕ್ರೂಗೆ, ಅರ್ಜುನ್ ಮಾಸ್ಟ್ರು ಮತ್ತು ಇಡೀ ಫೈಟರ್ಸ್ಗೆ. ಯಾಕಂದರೆ ಅವರು ಫೈಟರ್ಸು ಮನೆಯಲ್ಲಿ ಹುಲಿಯಾಗಿರ್ತಾರೆ, ಈ ಮನೆಯಲ್ಲಿ ಈಚೆಗಡೆ ಎಲ್ಲ ಅವರು ಹುಲಿಯಾಗಿ ಎದೆ ಎತ್ಕೊಂಡು ಓಡಾಡ್ತಿರ್ತಾರೆ. ಬಟ್ ಇಲ್ಲಿ ಯಾರೋ ಒಬ್ಬ ಥರ್ಡ್ ಪರ್ಸನ್ ಹೊಡೆದಾಗ ಅವರು ಹೊಡೆಸ್ಕೊಳ್ತಾರೆ, because ಅದು ಅವರ ವೃತ್ತಿ. ಅವರು ಇಲ್ಲಿ ಫೈಟರು, ಅವ್ರು ಎಷ್ಟು ಸತಿ ಬಿದ್ದಿರ್ತಾರೆ, ಎಷ್ಟು ಸತಿ ಎದ್ದಿರ್ತಾರೆ. ಎಲ್ಲ ಫೈಟರ್ಸ್ಗೂ ಸರ್ ಹ್ಯಾಟ್ಸ್ ಆಫ್. ಆಮೇಲೆ ಅವ್ರಿಗೆ ತುಂಬ ಧನ್ಯವಾದ, ಯಾಕಂದರೆ ಅವರಿಂದ ನಾನು ತುಂಬ ಕಲ್ತಿದ್ದೀನಿ. ಆಮೇಲೆ ನಾನು ಹೇಳ್ತಿದ್ದೆ, ಎಷ್ಟೊಂದು ಕಡೆ ನಾನು ಟ್ರಾನ್ಸ್ಪೋರ್ಟು ಟೈಮಿಗೆ ಹೋಗೋಕ್ಕಾಗಿರಲ್ಲ, ಆವಾಗೆಲ್ಲ ಆಟೋ ಯೂಸ್ ಮಾಡಿರ್ತೀವಿ. ಎಷ್ಟೊಂದು ಜನ ಆಟೋದವರಿಂದ ಇನ್ಸ್ಪೈರ್ ಆಗಿದ್ದೀವಿ. ಅವ್ರು ಏನೇನು ಕಷ್ಟಗಳು ಪಡ್ತಾರೆ, ಅವರು ಹೆಂಗೆ ಫ್ಯಾಮ್ಲಿನ ಮೇಂಟೈನ್ ಮಾಡ್ತಾರೆ, ಇದ್ರ ಜೊತೆಗೆ ಅವ್ರ ಆಟೋ ಜರ್ನಿ, ಆ ಆಟೋ ತಂಡದೊಂದು ಮಜಾ, ಅವ್ರು ಹೆಂಗೆ ಸಿನಿಮಾ ನೋಡ್ತಾರೆ, ಇಡೀ ಆಟೋ ಕುಟುಂಬಕ್ಕೆ ನನ್ನ ಧನ್ಯವಾದ. ಹಾಗೂ ಸ್ವಿಗ್ಗಿ ಹುಡುಗರು, ಝೊಮ್ಯಾಟೊ ಹುಡುಗರು, ಆಮೇಲೆ ನಮ್ಮ ಹುಡುಗರು ಸುಮಾರು ಜನ ಇದ್ದಾರೆ ಸ್ವಿಗ್ಗಿಯಲ್ಲಿ. ಅವರೆಲ್ಲರೂ ಡೇ ಆ್ಯಂಡ್ ನೈಟು ನಿದ್ದೆ ಇರಲ್ಲ, ನಿದ್ದೆ ಬಿಟ್ಟು ಕೆಲಸ ಮಾಡ್ತಾರೆ ಅವರು. ಗಾಡಿ ಫ್ಯೂಲ್ ಇರಲಿ ಇಲ್ಲದೆ ಇರಲಿ ಟೈಮಿಗೆ ಫುಡ್ ಕೊಡ್ತಾರೆ. ನಮಗೆ ಹಸಿವಿರುತ್ತೆ, ನಮಗೆ ರೀಸನ್ ಕೊಡದೆ ಟೈಮಿಗೆ ಫುಡ್ ಕೊಡ್ತಾರೆ. ಆಮೇಲೆ ಬಿಸಿಲು ಮಳೆ ಏನೇ ಇರಲಿ ಡೆಲಿವರಿ ಕೊಡ್ತಾರೆ. ಸೊ ಎಲ್ಲ ಸ್ವಿಗ್ಗಿ ಹುಡುಗರಿಗೆ. ಆಮೇಲೆ ನಾನು ಡಯಟ್ ಮಾಡಬೇಕಾದ್ರೆ ನಮ್ಮ ಮನೇಲೇ ಅದು ಇದೇನೋ ಅನ್ನ ಮಾಡಬೇಡಿಮ್ಮ ಅಂದರೆ ದೋಸೆ ಹಾಕೊಟ್ಬಿಡ್ಲ ಅಂತಾರೆ ನಮ್ಮಮ್ಮ, ಅದನ್ನು ಅನ್ನನೇ ಅಲ್ವಾ. ಇಂಥ ಟೈಮಲ್ಲಿ ಮನೇಲೇ ಡಯಟ್ ಮಾಡಲ್ಲ, ಈಚೆ ಹೋಗಿ ತಿನ್ಕೊಂಬಿಡು ಅಂತಾರೆ. ಅಂಥದ್ರಲ್ಲಿ ಎಲ್ಲ ಈ ಹೋಟೆಲ್, ನಾನು ಯಾವ್ಯಾವ ಹೋಟೆಲಲ್ಲಿ ಹೋಗಿ ಊಟ ಮಾಡಿದ್ದೀನಿ, ಯಾರ್ಯಾರು ನಮಗೆ ಅನ್ನ ಹಾಕಿದ್ದೀರಾ, ಎಲ್ಲರಿಗೂ ತುಂಬ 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 ಧನ್ಯವಾದ. ಇಡೀ ಕರ್ನಾಟಕ ಜನತೆಗೆ ದೊಡ್ಡ ನಮಸ್ಕಾರ ಸರ್.
ಅವರು ಕೂಡ ಆಟೋ ಡ್ರೈವರ್ ಸರ್.
ಹೌದಾ ಅಣ್ಣ? ಸೂಪರ್ ಅಣ್ಣ. ನಿಜವಾಗ್ಲೂ ನಾನು ನಿಮ್ಗೆ ಹೇಳ್ತೀನಿ, ಇವತ್ತಿಗೂ ನಮ್ಗೆ ಆಟೋನೇ ಕಂಫರ್ಟಬಲ್ ಅಣ್ಣ. AC ಬೇಡ, ಓಪನ್ AC ಆಯಿತಾ.
ಹೌದು, open AC.
ನೀವು ಅರ್ಜೆಂಟಾಗಿ ಹೋಗ್ಬೇಕಂದ್ರೆ ಟೂ ವೀಲರಲ್ಲಿ ಆಯ್ಕೊಂಡ್ರೆ ಮಕ ಸ್ಕ್ರ್ಯಾಪ್ ಆಗ್ಬಿಡುತ್ತೆ ಆಯಿತಾ.
ಹೌದು
ಆಟೋದಲ್ಲಿ ಸೇಫಾ, ಎಲ್ಲೇ ಹೋಗ್ಬೇಕಂದ್ರೂ ಅರ್ಜೆಂಟಲ್ಲಿ ಹೋಗ್ಬೋದು.
ಹೌದು, ಖಂಡಿತ
ಆಮೇಲೆ ಅಣ್ಣ ಹಿಂಗೆ ಕೈ ಹಿಡಿದ್ರೆ ಆಟೋ ನಿಂತ್ಕೊಳ್ಳುತ್ತೆ ಅಲ್ವಾ.
ಖಂಡಿತ ಸರ್, ಖಂಡಿತ.
ಯಾವ ಕ್ಯಾಬು ನಿಂತ್ಕೊಳ್ಳಲ್ಲ ಕೈ ಹಿಡಿದ್ರೆ, ಯಾವ ಬಸ್ಸು ನಿಂತ್ಕೊಳ್ಳಲ್ಲ, ಯಾವ ಮೆಟ್ರೋನೂ ನಿಂತ್ಕೊಳ್ಳಲ್ಲ. ಮನೆ ಮುಂದೆ ಸ್ವಲ್ಪ ಟ್ರಾಫಿಕಲ್ಲಿ ಹೋಗಿ ಹಿಂಗೆ ಕೈ ಹಿಡಿದ್ರೆ ಆಟೋ ನಿಂತ್ಕೊಳ್ಳುತ್ತೆ. ಇವತ್ತಿಗೂ ನಮ್ಮ ಮನೆಗೆ ಆಟೋ ನಂಜಯ್ಯ ಅಂತ ಒಬ್ರು ಬರ್ತಾರೆ ಆಯಿತಾ. ಅವರು ನಾವು ಅವ್ರ ಆಟೋದವ್ರಿಗೆ ನಮ್ಗೆ ತುಂಬ ಕಂಫರ್ಟಬಲು. ಆಮೇಲೆ ನಾವು ಎಲ್ಲೇ ಓಡಾಡ್ಬೇಕಂದ್ರೆ ನಮ್ಮ ತಾಯಿಯವರಂತೂ ಆಟೋ ಪ್ರಿಯರು ಆಯಿತಾ. ಅವ್ರು ಏನೇ ಇದ್ದರೂ ಯಾರೇ ಕಾರಲ್ಲಿ ಹೋಗೋಣ ಅಂದರೂ ಇಲ್ಲ ನಾನು ಆಟೋದಲ್ಲಿ ಬಂದ್ಬಿಡ್ತೀನಿ ಅಂತಾರೆ. ಸೊ ಹಾಗಾಗಿ ಆಟೋದವ್ರಿಗೆ ದೊಡ್ಡ ನಮಸ್ಕಾರ, ತುಂಬ ಧನ್ಯವಾದ ಸರ್. ಇಡೀ ನಮ್ಮ ಕರ್ನಾಟಕದಲ್ಲಿ ಇಂಥ ಊರಲ್ಲಿ ಆಟೋ ಇಲ್ಲ ಅನ್ನಂಗಿಲ್ಲ, ಆಟೋ ಎತ್ಕೊಂಡು ಊರೂರಿಗೆ ಹೋಗ್ಬಿಡ್ಬೋದು. ಸೊ ಹಂಗಾಗಿ ಒಂದು ಸಮುದ್ರ ಒಂದು <laughs> ಪಾರಾಗಕ್ಕಾಗಲ್ಲ ಅಷ್ಟೇ, ಅದು ಬಿಟ್ಟರೆ ಎಲ್ಲ ಥರ ಓಡಾಡುವ. ಸೊ ಎಲ್ಲ ಆಟೋದವ್ರಿಗೂ ತುಂಬ thanks. ಆಮೇಲೆ ಸರ್, ಆಟೋದವ್ರು ಅಂದರೆ ನಮ್ಗೆ ಹೆಮ್ಮೆ ಸರ್, ಕರ್ನಾಟಕದ ಹೆಮ್ಮೆ.
Thank you sir.